ಸೊ ನಿಮ್ಗೆ ಫಸ್ಟ್ ಕ್ರಶ್ ಅಥವಾ ಯಾರಾದ್ರೂ ಇಷ್ಟ ಆಗಿರೋದು ಏನಾದ್ರೂ ಸ್ಟೋರಿ ಇದೆಯಾ ಹೇಗೆ?
ಫಸ್ಟ್ ಕ್ರಶ್ ಅಂತ ಆಗಿರಲಿಲ್ಲ, ಬಟ್ ನಾನು ಮಿಥುನ ರಾಶಿ ಮಾಡ್ತಿದ್ದೆ ಅವಾಗ.
ಹಾ.
ಅದೇ ನಾನು 10th ಮುಗಿಸ್ಕೊಂಡ್ ಬಂದಿದ್ದಲ್ಲ ಮಿಥುನ ರಾಶಿ. ನಾನು PUನಲ್ಲಿದ್ದಾಗ ಸ್ಟಡಿಯಿಂಗ್ ಇನ್ ಜೈನ್ ಕಾಲೇಜ್. ನನಗೆ ಹಿಸ್ಟ್ರಿ ಲೆಕ್ಚರರ್ ಮೇಲೆ ಕ್ರಶ್ ಇತ್ತು. ನಾನು ಕಾಲೇಜ್ಗೆ ಅಷ್ಟು ಹೋಗ್ತಾನೆ ಇರಲಿಲ್ಲ.
ಅವ್ರು ನೋಡ್ತಾ ಇದ್ರೆ ಇವಾಗ ಅವ್ರಿಗೆ ಗೊತ್ತು ಹೇಳಿದ್ರೆ.
He's not from Karnataka actually, he's not at all from south. Karnataka ಅಂತಲ್ಲ, ಅವ್ರು ಸೌತಲ್ಲೇ ಇಲ್ಲ. ಥ್ಯಾಂಕ್ಫುಲಿ ಯಾರು ಬೇರೆ ಲೆಕ್ಚರರ್ಸ್ ನೋಡದೇ ಇದ್ರೆ ಸಾಕು. ಸೊ ನಂಗೆ ಅವ್ರ ಮೇಲೆ ಲೈಟಾಗಿ ಕ್ರಶ್ ಇತ್ತು. ಅದಿನ್ನು ಯಾ
ಓಕೆ. ಅದಾದ್ಮೇಲೆ ಈಗ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಈಗ ಸೆಟ್ಟಲ್ಲೆಲ್ಲ ಯಾರು ಕ್ರಶ್ ಆಗಿದ್ದು, ಇಷ್ಟಪಟ್ಟಿದ್ದು, ಈಗಿರೋ ಪ್ರೆಸೆಂಟ್ ಪೇರು?
ಯಾ ಇಲ್ವೇ ಇಲ್ಲ. ಏ, I know him since, like, we both are like buddies. Yeah, definitely ಇಲ್ವೇ ಇಲ್ಲ, ಪಾಪ.
ಹ್ಮ್ ಹ್ಮ್ ಹ್ಮ್. ಓಕೆ.